ಮನೆಯೂಟಕ್ಕೆ ಪರಿತಪಿಸುವಂತ ಪರಿಸ್ಥಿತಿ ಇರುವಂತದ್ದು ದರ್ಶನ್ಗೆ. ಮನೆಯೂಟ ಬೇಕು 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 ಅಂತ ಕೇಳ್ತಾನೆ ಇದ್ದಾರೆ. ಹೈಕೋರ್ಟ್ ಯಾವಾಗ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೋಗಿ ಅಂತ ಹೇಳ್ತು, ಮ್ಯಾಜಿಸ್ಟ್ರೇಟ್ ಕೋರ್ಟ್ ಈಗ ಆಲ್ರೆಡಿ ಅರ್ಜಿಯನ್ನ ವಜಾ ಮಾಡಾಗಿರುವಂತದ್ದು. ವಜಾ ಮಾಡ್ತಿದ್ದ ಹಾಗೆ ದರ್ಶನ್ಗೆ ಇರುವಂತ ಆಪ್ಷನ್ಸ್ ಗಳನ್ನ ಹುಡುಕೊಂಡು ಅವರು ಪತ್ರವನ್ನ ಬರಿತಾ ಇದ್ದಾರೆ. ನಟ ದರ್ಶನ್ಗೆ ಸಿಕ್ಕಿಲ್ಲ ಮನೆಯೂಟ, ಮನೆಯೂಟಕ್ಕಾಗಿ ಕಾನೂನು ಸಮರವನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಪತ್ರವನ್ನ ಕೂಡ ಬರೆದಿದ್ದಾರೆ ದರ್ಶನ್, ಮನವಿಯನ್ನ ಮಾಡ್ಕೊಂಡಿದ್ದಾರೆ ಪತ್ರವನ್ನ ಬರೆದು. ಮೂವರಿಗೆ ಪತ್ರವನ್ನ ಬರೆದಿರುವಂತದ್ದು ದರ್ಶನ್, ಜೈಲಿನ ಅಧಿಕಾರಿಗಳು, ಅದರ ಜೊತೆಗೆ ಜೈಲಿನ ವೈದ್ಯಾಧಿಕಾರಿ ಮತ್ತೆ ನ್ಯಾಯಾಧೀಶರು, ಈ ಮೂವರಿಗೆ ಪತ್ರವನ್ನ ಬರೆದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮನೆಯೂಟ ನೀಡಲಿಕ್ಕೆ ಅನುಮತಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಜೈಲೂಟ ಸೇರ್ತಾ ಇಲ್ಲ, 10 ಕೆಜಿ ತೂಕ ಕಡಿಮೆ ಆಗ್ಬಿಟ್ಟಿದ್ದೀನಿ ನಾನು, ಮನೆಯೂಟಕ್ಕೆ ಅನುಮತಿ ಕೊಡಿ ಅಂತ ದರ್ಶನ್ ಪತ್ರವನ್ನ ಬರೆದಿರುವಂತದ್ದು. ಕೋರ್ಟ್ ಈಗ ಆಲ್ರೆಡಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅವರ ಅರ್ಜಿಯನ್ನ ತಿರಸ್ಕಾರ ಮಾಡುವಂತ ಸಂದರ್ಭದಲ್ಲಿ ಹೇಳಿದೆ, ವಿಚಾರಣಾಧೀನ ಕೈದಿ ಆಗಿರ್ಲಿ ಅಥವಾ ಕೈದಿನೇ ಆಗಿರ್ಲಿ, ಕೊಲೆ ಆರೋಪದಲ್ಲಿ ಜೈಲು ಸೇರಿದಂತ ಸಂದರ್ಭದಲ್ಲಿ ಅವರಿಗೆ ಊಟ ಕೊಡ್ಲಿಕ್ಕೆ ಆಗೋದಿಲ್ಲ. ಕಾರಾಗೃಹ ಅಧಿನಿಯಮ 728 ಪ್ರಕಾರ ನಾವು ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಅರ್ಜಿಯನ್ನ ವಜಾ ಮಾಡ್ತು. ಆ ಕಾರಣಕ್ಕೋಸ್ಕರ ವಜಾ ಆಗ್ತಿದ್ದ ಹಾಗೆ ದರ್ಶನ್ ಪತ್ರ ಬರೆದು. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಮಂಜು, ದರ್ಶನ್ ಮನೆಯೂಟಕ್ಕೋಸ್ಕರ ಯಾವ ರೀತಿಯ ಪರಿತಪಿಸ್ತಾ ಇದ್ದಾರೆ, ಅಂಗಲಾಚ್ತಾ ಇದ್ದಾರೆ, ಮನವಿ ಮಾಡ್ಕೊಳ್ತಾ ಇದ್ದಾರೆ ನೋಡ್ತಾ ಇದೀವಿ. ಮ್ಯಾಜಿಸ್ಟ್ರೇಟ್ ಕೋರ್ಟ್ ನಲ್ಲಿ ಅರ್ಜಿ ತಿರಸ್ಕಾರ ಆದ ಬಳಿಕ 3 ಪತ್ರವನ್ನ ಬರೆದಿದ್ದಾರೆ. ಇದು ವರ್ಕೌಟ್ ಆಗುತ್ತಾ ಹೋಗ್ಲಿ ಅಥವಾ ನಮ್ಗೆ ಮೇಲ್ನೋಟಕ್ಕೆ ಮಾತ್ರ ಇದೊಂದು ಪತ್ರವನ್ನ ಬರೆದು ಮನವಿಯನ್ನ ಮಾಡ್ಕೊಂಡಿದ್ದಾರೆ ಅಂತ ಕಾಣಿಸುತ್ತಾ?
ಎಸ್, ಖಂಡಿತವಾಗ್ಲೂ ಪೃಥ್ವಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವಂತಹ ನಟ ದರ್ಶನ್ ಮನೆ ಊಟವನ್ನ ಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ಈಗ ಕಾನೂನು ಸಮರವನ್ನ ಮಾಡಲು ಮುಂದಾಗಿರುವಂತದ್ದು. ಅದರಂತೆ ಈಗಾಗಲೇ ಮೊದಲನೇ ಬಾರಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಯಾವಾಗ ಅರ್ಜಿ ವಜಾ ಆಯಿತು, ಅರ್ಜಿ ವಜಾ ಆದಂತಕ್ಕಿಂತ ಮುಂಚಿತವಾಗಿ ನಟ ದರ್ಶನ್ 3 ಪತ್ರಗಳನ್ನು ಬರೆದಿದ್ರು. ಒಂದು ಜೈಲಿನ ಡಿಜಿಗೆ ಒಂದು ಪತ್ರವನ್ನು ಬರೆದಿದ್ರು, ಜೈಲಿನಲ್ಲಿರುವಂತಹ ವೈದ್ಯಾಧಿಕಾರಿಗಳಿಗೆ ಒಂದು ಪತ್ರವನ್ನು ಬರೆದಿದ್ರು ಮತ್ತು ನ್ಯಾಯಾಧೀಶರಿಗೂ ಕೂಡ ಅಷ್ಟೇ ಒಂದು ಪತ್ರವನ್ನು ಬರೆದಿದ್ರು. ಪತ್ರದಲ್ಲಿ ದರ್ಶನ್ ಕೂಡ ಅಷ್ಟೇ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿರುವಂತಹದ್ದು ಏನು ಅಂತಂದ್ರೆ, ನಾನು ವಿಚಾರಣಾಧೀನ ಕೈದಿಯಾಗಿದ್ದು ನಾನು ಹಲವು ವರ್ಷಗಳಿಂದಲೂ ಕೂಡ ಜಿಮ್ ಮಾಡ್ಕೊಂಡು ಬರ್ತಾ ಇದ್ದೀನಿ, ಜೊತೆಗೆ ಇಲ್ಲಿ ಪ್ರೋಟೀನ್ ಆಹಾರವನ್ನು ನನಗೆ ಅವಶ್ಯಕತೆ ಇದೆ, ಜೊತೆಗೆ ಜೈಲು ಊಟದ ಜೊತೆಗೆ ಪ್ರೋಟೀನ್ ಆಹಾರವನ್ನು ನಾನು ಒದಗಿಸುವಂತೆ ಮತ್ತು ಮನೆಯ ಊಟವನ್ನು ಕೂಡ ಒದಗಿಸುವಂತೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ನಾನು ಜಿಮ್ ಮಾಡ್ತಿರುವಂಥ ಕಾರಣಕ್ಕೋಸ್ಕರ ನಾನು ಜೈಲಿನಲ್ಲಿದ್ದಂಥ ಟೈಮ್ನಲ್ಲಿ ಜಿಮ್ ಮಾಡೋಕ್ಕಾಗ್ತಿಲ್ಲ, ಇದರಿಂದ ಪ್ರೋಟೀನ್ ಯುಕ್ತ ಆಹಾರವನ್ನು ಸೇವನೆ ಮಾಡಿದ್ರೆ ನನ್ನ ಆರೋಗ್ಯ ಸರಿ ಇರುತ್ತೆ, ನಾನು 10 ಕೆಜಿ ತೂಕವನ್ನು ಕೂಡ ಇಳಿಮುಖ ಆಗಿದ್ದೀನಿ ಅನ್ನುವಂಥ ನಿಟ್ಟಿನಲ್ಲಿ ಮನೆ ಊಟವನ್ನು ಕೋರಿ 3 ಪತ್ರಗಳನ್ನು ಬರೆದಿದ್ರು. ಆದರೆ ಜೈಲಿನ DG ಅವರಾಗಿರ್ಬೋದು, ಅಲ್ಲಿನ ವೈದ್ಯಾಧಿಕಾರಿಗಳಾಗಿರ್ಬೋದು, ಇದರ ಬಗ್ಗೆ ಯಾವುದೇ ರೀತಿ ಅಂತ ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿಲ್ಲ. ಜೊತೆಗೆ ಇದನ್ನ ಕನ್ಸಿಡರ್ ಕೂಡ ಮಾಡ್ಕೊಂಡಿಲ್ಲ. ಯಾಕಂದ್ರೆ ಕೋರ್ಟ್ನ ಆದೇಶದ ಪ್ರಕಾರವಾಗಿ ಏನಾದರೂ ಕೋರ್ಟ್ ಆರ್ಡರ್ ಮಾಡ್ತು ಅಂದ್ರೆ ನಾನು ಮನೆ ಊಟವನ್ನು ಕೊಡ್ತೀವಿ, ಅದು ಬಿಟ್ಟರೆ ನಾವು ಆದೇಶವನ್ನು ಕೊಡಲ್ಲ. ಯಾಕಂದ್ರೆ ಜೈಲಿನ ಮ್ಯಾನ್ಯುಯಲ್ನ ಪ್ರಕಾರವಾಗಿ ಕೊಲೆ ಆರೋಪಿಗೆ ಯಾವುದೇ ಕಾರಣಕ್ಕೂ ಮನೆ ಊಟಕ್ಕೆ ಪ್ರೊವೈಡ್ ಮಾಡೋದಕ್ಕೆ ಅಧಿಕಾರ ಇಲ್ಲ, ಆ ಒಂದು ಕಾರಣಕ್ಕೋಸ್ಕರ ನಾವು ಕೊಡಲ್ಲ ಅನ್ನುವಂಥದ್ದನ್ನ ಕಡಖಂಡಿತವಾಗಿ ಹೇಳಿದ್ರು. ಇದೇ ಒಂದು ಕಾರಣಕ್ಕೋಸ್ಕರ ನಟ ದರ್ಶನ್ ಅವರು ಹೈಕೋರ್ಟ್ ಅಪೀಲ್ ಹೋಗಿದ್ರು. ಹೈಕೋರ್ಟ್ನಲ್ಲೂ ಕೂಡ ಅಷ್ಟೇ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ನಿರ್ಧಾರವನ್ನ ಮಾಡ್ಕೊಳ್ಳಿ ಅಂತ ಹೇಳಿತ್ತು. ಆದ್ರೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಇದನ್ನ ವಜಾ ಮಾಡಿತ್ತು. ಈಗ ಮತ್ತೆ ನಿನ್ನೆ ಹೈಕೋರ್ಟ್ಗೆ ಅರ್ಜಿಯನ್ನ, ಅಂದ್ರೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ನ ಆದೇಶ ಏನಿತ್ತು ಆ ಒಂದು ಆದೇಶವನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ನಿನ್ನೆ ಅರ್ಜಿ ಕೂಡ ಹಾಕೊಂಡಿದ್ದಾರೆ. ಇವತ್ತು ಮಧ್ಯಾಹ್ನದ ಬಳಿಕ ಅರ್ಜಿ ವಿಚಾರಣೆ ಬರುತ್ತೆ. ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ಈ ಎಲ್ಲ ಅಂಶಗಳನ್ನ ಇಟ್ಕೊಂಡು ನಟ ದರ್ಶನ್ ಪರ ವಕೀಲರು ವಾದವನ್ನು ಕೂಡ ಮನ್ನಣೆ ಮಾಡ್ತಾರೆ. ಮತ್ತೊಂದು ಕಡೆ ಪ್ರಾಸಿಕ್ಯೂಷನ್ ಪರವಾಗಿ ಕೂಡ ವಾದ ಮನ್ನಣೆ ಮಾಡೋದಕ್ಕೆ ಈಗಾಗಲೇ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೂಡ ಸಿದ್ಧವಾಗಿದ್ದಾರೆ. ಇವತ್ತು ವಾದ ಮತ್ತು ಪ್ರತಿವಾದ ಹೈಕೋರ್ಟ್ನಲ್ಲಿ ಮಧ್ಯಾಹ್ನದ ಬಳಿಕ ಆದಂತಹ ಮೇಲೆ ಯಾವ ರೀತಿಯಂತ ಆದೇಶ ಹೊರಗಡೆ ಬರುತ್ತೆ ಅನ್ನುವಂಥದ್ದನ್ನು ನೋಡಬೇಕಾಗಿರುತ್ತೆ ಪೃಥ್ವಿ.
ಓಕೆ ಮಂಜು, ಹಾಗೆ ಸಂಪರ್ಕದಲ್ಲಿ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀನಿ. ಇಲ್ಲಿ ಯಾವುದೇ ಪ್ರಾಬ್ಲಮ್ಮೇ ಆಗಿಲ್ಲ ದರ್ಶನ್ಗೆ. ಜೈಲಲ್ಲಿರುವಂತ ಸಂದರ್ಭದಲ್ಲಿ ಊಟದಲ್ಲಿ ಸಮಸ್ಯೆನೇ ಆಗದಿರುವಂತ ಸಂದರ್ಭದಲ್ಲಿ ಸಮಸ್ಯೆ ಆಗ್ತಾ ಇದೆ, 10 ಕೆಜಿ ಕಡಿಮೆ ಆಗಿದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ಚಿಕಿತ್ಸೆ ಏನಾದ್ರೂ ಪಡ್ಕೊಂಡಿರ್ಬೇಕಲ್ಲ. ಸೊ ಅದ್ಯಾವುದು ಕೂಡ ಇಲ್ದಿರುವಂತ ಕಾರಣಕ್ಕೋಸ್ಕರ ಇದನ್ನ ಕನ್ಸಿಡರೇ ಮಾಡಿಲ್ಲ ಕೋರ್ಟ್. ಈಗ ಹೈಕೋರ್ಟ್ಗೆ ಅರ್ಜಿ ಹಾಕಿದ್ದಾರೆ, ನೋಡೋಣ ಏನಾಗುತ್ತೆ ಅಂತ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.